ಅವ್ರಿಗೆಲ್ಲರಿಗೂ ಈ ಕುಷ್ಠರೋಗ, ಹಾರ್ಟ್ ಅಟ್ಯಾಕು, BP, sugar, cancer, typhoid, ಆಮೇಲೆ ಬ್ರೈನ್ ಟ್ಯೂಮರು ಎಲ್ಲವೂ ಬರಬೇಕು. ಆ ದೇವರೇ. ನಿನ್ನೆ ಆಗಿರುವಂಥ ಗಲಾಟೆಗೆ, ನಿನ್ನೆ ಆಗಿರುವಂಥ ಏನು ನಾವು ನಂದಿನಿ ಚೌಟಿನಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮದಲ್ಲಿ ಗಲಾಟೆ ಅಂದ್ರೆ ತಲ್ಲಾಟ ಆಗಿದೆ, ಯಾರು ಹೊಡೆದಾಡ್ಕೊಂಡಿಲ್ಲ, ತಲ್ಲಾಟ ಮೊದಲು ಆಗಿದೆ. ಮೊದಲು ಬಂದು ಒಬ್ಬರು ನಮ್ಮ ಬಾಲು ಅಂತ ಅಮರ್ ಅಂತ ಬಂದು JDS ಮಾಡಿದ್ದವರೆಲ್ಲ ಸ್ಟೇಜ್ ಮೇಲೆ ಕೂರಿಸ್ಕೊಂಡಿದ್ದೀರಾ ನೀವು ಅಂತ ಕೇಳ್ತಾರೆ. ಪಕ್ಷ ಅಂದಾಗ ನಮ್ಮ ಕಷ್ಟಗಳನ್ನು ಪಕ್ಷದ ಯಾರೋ ಉಸ್ತುವಾರಿಗಳು ಬಂದಾಗ ಹೇಳ್ಕೊಳ್ಳೋದು ನಮ್ಮ ಜವಾಬ್ದಾರಿ. ನಮ್ಮ ಜವಾಬ್ದಾರಿ, ಕಷ್ಟಗಳನ್ನು ಹೇಳ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಅವ್ರು ಹೇಳ್ಕೊಳ್ತಾ ಇದ್ದಂಗೆ ಪಕ್ಕದಲ್ಲಿ ಇವರು ಎದ್ದು ಮಾತಾಡ್ತಾರೆ. ಅಲ್ಲಿ ನೂಕಾಟ ನುಗ್ಗಾಟ ಆಗುತ್ತೆ. ಅದಾದಮೇಲೆ ರಾತ್ರಿ ನಾನು ಜಿಲ್ಲಾಧ್ಯಕ್ಷರು ಕೊಟ್ಟಿರುವಂಥ ಒಂದು ಸ್ಟೇಟ್ಮೆಂಟನ್ನು ನೋಡಿದೆ. ನಾನು ಒಂದೇ ಒಂದು ಹೇಳ್ತೀನಿ, ಅಲ್ಲಿ ನಿನ್ನೆ ಮಾತಾಡಿರೋ ಮಾತುಗಳಿಗಾಗಲಿ, ಅಲ್ಲಿ ಮಾತಾಡಿರುವಂಥ ತಲ್ಲಾಟ, ನೂಕಾಟ, ನುಗ್ಗಾಟ ಏನಾದರೂ ಆಗಿರಲಿ, ಅನಿಲನ್ನಾಗಲಿ ನನಗಾಗಲಿ ಏನಾದರೂ ಸಂಬಂಧ ಇದ್ದರೆ, ಅನಿಲನ್ನಾಗೂ ನನಗೂ ಆ ವಿಚಾರಗಳೇ ನಮಗೆ ಗೊತ್ತಿಲ್ಲ, ಈ ಥರ ಆಗುತ್ತೆ ಅಂತ ಗೊತ್ತಿಲ್ಲ. ನಾವು ಅದ್ರ ಬಗ್ಗೆ ಡಿಸ್ಕಷನ್ ಅವರು ನಮ್ಮ ಹತ್ರ ಮಾಡಿಲ್ಲ, ನಾವು ಅವ್ರ ಹತ್ರ ಮಾಡಿಲ್ಲ. ಸುಳ್ಳು ಆರೋಪವನ್ನು ನಮ್ಮ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮಾಡಿದ್ದಾರೆ. ಆದರೆ ನಾನು ಒಂದೇ ಹೇಳೋದು, ಕೋಲಾರಮ್ಮನ ಸಾಕ್ಷಿಯಾಗಲಿ ಇವತ್ತು ದರ್ಗಾ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಶಿವನ ಸಾಕ್ಷಿಗಳು, ನಮ್ಮ ಅಂತರ್ಗಂಗೆ ಶಿವನ ಸಾಕ್ಷಿಗಳು. ನಾವು ಅನಿಲನ್ನ ಆಗ್ಬೋದು, ನಾನಾಗ್ಬೋದು, ಅನಿಲನ್ನ ಬೇರೆ ಅಲ್ಲ, ನಾನೇನು ಬೇರೆ ಅಲ್ಲ. ನಾವು ಯಾರಾದರೂ ಇದ್ರ ಪ್ಲ್ಯಾನ್ ಮಾಡಿದರೆ ನಮಗೆ ಕುಷ್ಠರೋಗ ಬರಲಿ, ಹಾರ್ಟ್ ಅಟ್ಯಾಕ್ ಬರಲಿ, ಕ್ಯಾನ್ಸರ್ ಬರಲಿ, TB ಬರಲಿ, ಎಲ್ಲ ಬರಲಿ ನಮಗೆ.